ನನ್ನ ಹೆಸರು ನೇಕಾರ ವಿರೂಪಾಕ್ಷಪ್ಪ, ಕಾವೇರಿ ಹ್ಯಾಂಡ್ಲೂಮ್ ಮಾಜಿ ಅಧ್ಯಕ್ಷರು, ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರು, ಸಹಕಾರ ರತ್ನ ಪ್ರಶಸ್ತಿ ವಿಜೇತರು. ಇದು ನನ್ನ ಕಷ್ಟ ಮೂವತ್ತೈದು ವರ್ಷಕ್ಕೆ ಈ ಬ ಈ ನನಗೆ ಪ್ರಶಸ್ತಿಗಳು ಬಂದಿರೋದು. ಇವತ್ತು ಲಿಂಗೇಶ್ವರ ಅಧ್ಯಕ್ಷರಾಗಿರೋದು ನಮ್ಮ ಕರ್ನಾಟಕ ಕುರುಹಿನಶೆಟ್ಟಿ ಜನಾಂಗ ಹರ್ಷದಗ್ಗ ವಿಷಯ ಇದು. ನಾನು ಒಂದೇ ಒಂದು ಹೇಳಿದವರಿಗೆ, ಎಲ್ಲರ ಆಶೀರ್ವಾದದಲ್ಲಿ ನಮ್ಮ ಕರ್ನಾಟಕ ಜನಾಂಗ ಕುರುಹಿನಶೆಟ್ಟಿ ಜನಾಂಗ ಆಶೀರ್ವಾದ, ಈ ಬಿಲ್ಡಿಂಗ್ ಕಟ್ಟಬೇಕು, ಈ ಬಿಲ್ಡಿಂಗ್ ಕಟ್ಟಬೇಕು, ಈ ಬಿಲ್ಡಿಂಗ್ ಕಟ್ಟಬೇಕು. ಇದ್ರ ನಾನು ಇವತ್ತು ಹೇಳಿದ್ದೀನಿ, ಒಂದೇ ವರ್ಷ ಈ ಅವಧಿ ಒಳಗೆ ಇದ್ರ ನಾವು ಕಟ್ತೀವಿ ಅಂತ ನಾನು ಇವತ್ತು ಶಪಥ ಮಾಡಿ ಬಂದಿದ್ದೀನಿ. ಇದ್ರ ನಾವು ಕಟ್ತೀವಿ, ಈ ಬಿಲ್ಡಿಂಗ್ ಕಟ್ತೀವಿ, ಕಟ್ಟಿರ್ತೀವಿ.
ಇದೇ ಸರ್ಕಾರದಲ್ಲಿ ಅನುದಾನ ಸಿಗುತ್ತೆ.
ಇದೇ ಇದೇ ಸರ್ಕಾರ ಇದೇ ಸರ್ಕಾರದಲ್ಲಿ ನಾನು ಅನುದಾನ ತರ್ತೀನಿ, ಬಿಜೆಪಿ ಸರ್ಕಾರದಲ್ಲಿ ಅನು- ಅನುದಾನ ತಗೊಂತೀನಿ. ಇದನ್ನ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ನಾನು ತಗೊಂಡು ಮಾತಾಡಿದ್ದು ಇವತ್ತು. ಈ ಬಿಲ್ಡಿಂಗ್ ಈ ಐದು ವರ್ಷ ಒಳಗಡೆ ಖ- ಖಂಡಿತ ಕಡಿವಿ ಹೊಸ ನಿರ್ಮಾಣ ಮಾಡ್ತೀವಿ ಅಂತ ಹೇಳ್ತೀನಿ.
ಎಲ್ಲ ಗ್ರೂಪಿಸಮ್ ಏನಿಲ್ವಾ ಅಂತ ಎಲ್ಲ ಒಗ್ಗಟ್ಟಾಗಿ ಹೋಗ್ತಾರ ಸರ್.
ಸೋತರು ನಮ್ಮರೇ, ಗೆದ್ದವರು ನಮ್ಮರೇ ಅಲ್ಲ. ಯಾಕಂದ್ರೆ ಕುರುಹಿನಶೆಟ್ಟಿ ಜನಾಂಗ ಇದು. ಅವ್ರು ಸೋತರು ಇವತ್ತು ಬರ್ಬೇಕಾಯ್ತು. ನಾನು ಎಲ್ಲರಿಗೂ ಅವ್ರು ಆಹ್ವಾನ ಮಾಡಿದ್ದು ನಾನು.
ಸಮಾರಂಭ ಇತ್ತು. ಆ ದಿವಸ ಇವತ್ತು ಸ್ವೀಕಾರ ಸಮಾರಂಭಕ್ಕೆ ಪದಾಧಿಕಾರಿಗಳು ಆಯ್ಕೆ ಮಾಡಿರ್ತಾರೆ. ಪದಾಧಿಕಾರಿಗಳು ಕೂಡ ಅವರು ಸ- ಅಧಿಕಾರ ಸ್ವೀಕಾರ ಮಾಡ್ಕೊಂಡಿರ್ತಾರೆ. ಅವರು ಕೂಡ ಈ ಒಂದು ಕುರುಹಿನಶೆಟ್ಟಿ ಬಹಳ ಸಂತೋಷ ಆಗ್ತಾ ಇದೆ. ಕುರುಹಿನಶೆಟ್ಟಿ ಸಂಘ ಇನ್ನ ಮುಂದೆ ದೊಡ್ಡದಾಗಿ ಬೆಳೀಲಿ ಅಂತ ಹೇಳಿ ನಾನು ಆಶಿಸ್ತೇನೆ.
ಏನ್ ಆಗ್ಬೇಕು ಅಂತ ಮಾಡ್ಬೇಕು ಅಂತ ಆಸೆ ಇದೆ ಸರ್ ವಿದ್ಯಾರ್ಥಿಗಳಿಗೆ?
ಜೈ ಹಿಂದ್.
ಸಮುದಾಯ ಭವನ ಕಟ್ಟಿಸೋದು.
ವಿದ್ಯಾರ್ಥಿಗಳಿಗೆ ಸಮುದಾಯ ಭವನ, ಆಮೇಲೆ ವಿದ್ಯಾರ್ಥಿಗಳ ಓದುಗಳಿಗೆ ಅವರಿಗೆ ಸಹಕಾರ ಮಾಡಬೇಕು. ಅದೇ ರೀತಿ ಕಡಿಮೆ ರೊಕ್ಕದಲ್ಲಿ ಎಲ್ಲ ನಮ್ಮ ಕುಲ ಬಾಂಧವರಿಗೆ ವಿದ್ಯಾರ್ಥಿ ನಿಲಯವನ್ನು ಒದಗಿಸಿಕೊಡ್ಬೇಕಂತ ಕೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಜಿಲ್ಲಾ ಅಧ್ಯಕ್ಷಗಳು, ಪದಾಧಿಕಾರಿಗಳು ಈಗಿನ ನೂತನ ಅಧ್ಯಕ್ಷಕ್ಕೆ ಬೆಂಬಲ ಕೊಡ್ಬೇಕಾಗತ್ತೆ.
ಕೊಡ್ತೀವಿ ಕೊಡ್ತೀವಿ ಎಲ್ಲ.
ಕೊಡ್ತೀವಿ, ಎಲ್ಲ ರೀತಿಯಿಂದ ಕೊಡ್ತೀವಿ ನಾವು. ಎಲ್ಲ ಎಲ್ಲ ಜಿಲ್ಲಾ ಪದಾಧಿಕಾರಿಗಳು, ತಾಲೂಕ್ ಪದಾಧಿಕಾರಿಗಳು ಕೂಡ ನಾವೊಂದು ಕೇಂದ್ರ ಸಂಘಕ್ಕೆ ನಾವು ಬೆಂಬಲ ನೀಡ್ತೀವಿ.
ನಮ್ಮ ಬರೀ ಜಿಲ್ಲಾ ಅಲ್ಲ, ಪ್ರತಿಯೊಂದು ತಾಲೂಕು ನಮ್ಮ ಕುರುಹಿನಶೆಟ್ಟಿ ಸಮಾಜ ಬಾಂಧವರು ಎಲ್ಲೆಲ್ಲಿ ಅದಾರೋ ಅವರಿಗೆಲ್ಲ ಇದು ಮಾಡಿ ನಮ್ಮ ಎಲ್ಲ ನಮ್ಮ ಡಿಸ್ಟಿಕ್ ಆಗಲಿ, ನಮ್ಮ ಸ್ಟೇಟ್ ಆಗಲಿ, ನಮ್ಮ ತಾಲೂಕಾಗಲಿ, ಎಲ್ಲರೂ ನಮ್ಮ ಆ, ಹಳ್ಳಿಯಿಂದ ಯಾರೇ ಇದ್ದಾರೋ ಎಲ್ಲ ಗುರುತಿಸಿ ನಾವು ಕೇಂದ್ರ ಸಂಘಕ್ಕೊಂದು ಮಾಹಿತಿ ಕೊಟ್ಟು ನಮ್ಮ ಸಮಾಜ ಬಾಂಧವರು ಹುಡುಗರಿಗೆ ಓದಿ ಓದ್ಲಿಕ್ಕಾಗಲಿ, ಇಲ್ಲಿ ಉಳ್ಕೊಳಕ್ಕೆ ಹಾಸ್ಟೆಲ್ ವ್ಯವಸ್ಥೆ ಅವೆಲ್ಲ ನಮ್ಗೆ ಅವ್ರು ಎಲ್ಲ ಕಲ್ಪಿಸ್ಕೊಡ್ಲಿ ಅಂತ ಕೇಳ್ಕೊಂಡು ನಾವೆಲ್ಲರೂ ಸಪೋರ್ಟ್ ಕೊಡ್ತೀವಿ. ಓಕೆ.